ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬಿಂದ ಮತ್ತೊಂದು ನೋಟಿಫಿಕೇಷನ್ ಬಂದಿದೆ. ಸೊ ಆ ಒಂದು ನೋಟಿಫಿಕೇಷನ್ನ ತಿಳಿಸ್ಕೊಡ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ನೋಟಿಫಿಕೇಷನಲ್ಲಿ ಏನಿದೆ, ಸೊ ಇದು ಇಂಪಾರ್ಟೆಂಟ್ ಅಲ್ವಾ, ಇದು ನಿಮಗೆ ಕೊನೆಯಲ್ಲಿ ಗೊತ್ತಾಗುತ್ತೆ. ಸೊ ಈ ಒಂದು ನೋಟಿಫಿಕೇಷನ್ನ ನೀವು ಇನ್ ಕೇಸ್ ಇಗ್ನೋರ್ ಮಾಡಿದ್ರೆ ಸೊ ನಿಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಅಕೌಂಟ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಆಗಿರ್ಬೋದು, ನಿಮ್ಮ ಹತ್ರ ಯಾವುದೇ ಗೂಗಲ್ ಅಕೌಂಟ್ಸ್ ಆಗಿರ್ಬೋದು, ಜಿಮೇಲ್ ಇರ್ಬೋದು, ಸೊ ಇದೆಲ್ಲ Hack ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದನ್ನ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯೂಟ್ಯೂಬಿಂದ ಮತ್ತೊಂದು ನೋಟಿಫಿಕೇಷನ್ ಬಂದಿದೆ. ಸೊ ನೀವು YT studio ಅನ್ನೋ ಆ್ಯಪ್ ಇದೆ. ಸೊ ಅದರಲ್ಲಿ ನೀವು ನೋಟಿಫಿಕೇಷನ್ ಓಪನ್ ಮಾಡಿದ್ರೆ ಮತ್ತೊಂದು ನೋಟಿಫಿಕೇಷನ್ ಇನ್ನೂ ಎರಡಿದೆ. ಸೊ ಅದರಲ್ಲಿ ಒಂದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆ ಒಂದು ನೋಟಿಫಿಕೇಷನ್ ಬಗ್ಗೆ ತಿಳಿಸ್ಕೊಡೋದಾದರೆ ಮೊದಲು ಓದ್ಬಿಡ್ತೀನಿ. ಸೊ ಆ ನೋಟಿಫಿಕೇಷನಲ್ಲಿ ಏನೇನಿದೆ ಅಂತ. ಸೊ ಮೊದಲಿಗೆ ಈ ಒಂದು ನೋಟಿಫಿಕೇಷನಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಂತ ನಾನು ಓದಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಬನ್ನಿ ತಿಳಿಸ್ಕೊಡ್ತೀನಿ. ನಿಮ್ಮ ಸ್ಕ್ರೀನ್ ಮೇಲೂ ಕೂಡ ಈ ಒಂದು ನೋಟಿಫಿಕೇಷನ್ ಹಾಕ್ತೀನಿ, ನೋಡ್ಕೊಳ್ಳಿ, ಓದ್ಕೊಳ್ಳಿ. ಅದ್ರ ಜೊತೆಗೆ ನಾನು ಕೂಡ ಓದಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಂತಂದರೆ, watch out for suspicious requests, ignore links and files from untrusted sources, always verify offers. So ಈ ರೀತಿ ಮೆನ್ಷನ್ ಮಾಡಿ ಒಂದು ನೋಟಿಫಿಕೇಷನ್ನ ಎಲ್ಲರಿಗೂ ಕೂಡ YT ಸ್ಟುಡಿಯೋದಲ್ಲಿ ಯೂಟ್ಯೂಬರ್ಸ್ಗಳಿಗೆ ಕಳಿಸಿದ್ದಾರೆ. ಇನ್ ಕೇಸ್ ಈ ಒಂದು ನೋಟಿಫಿಕೇಷನ್ ನೀವು ಇಗ್ನೋರ್ ಮಾಡಿದ್ರಿ ಅಂತ ಅಂದರೆ ಸೊ ನಿಮ್ಮ ಚಾನಲ್ Hack ಆಗುವಂಥ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಚಾನಲ್ ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳಿರ್ತವೆ, ಲೈಕ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಈ ರೀತಿಯಾದಂಥ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇರ್ತವೆ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ಸ್ ಆಗಿರ್ಬೋದು, ಎಲ್ಲ Hack ಆಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಾನು ತಿಳಿಸ್ಕೊಟ್ಬಿಡ್ತೀನಿ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದನ್ನ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇದನ್ನು ಒಂದು ಎಕ್ಸಾಂಪಲಾಗಿ ಕೊಟ್ಟು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್ ಒಂದು ಮೆಸೇಜ್ ಬರುತ್ತೆ. ಸೊ ನಾನು ಡಿಸ್ಪ್ಲೇ ಮಾಡ್ತೀನಿ, ಒಂದು ಡಿಸ್ಪ್ಲೇಯಲ್ಲಿ ಒಂದು ಮೆಸೇಜ್ ಬರುತ್ತೆ. ಈ ರೀತಿಯಾದಂಥ ಒಂದು ಲಿಂಕನ್ನು ಕಳಿಸಿ ಒಂದು ಮೆಸೇಜನ್ನು ಕಳಿಸ್ತಾರೆ. ಸೊ ಈ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಷ್ಟು ಲೋನ್ ಕ್ರೆಡಿಟ್ ಆಗಿದೆ, ಲೈಕ್ ಇಷ್ಟು ಲೋನು ಸ್ಯಾಂಕ್ಷನ್ ಆಗಿದೆ, 5 ಲಕ್ಷ ಆಗಿರ್ಬೋದು, 10 ಲಕ್ಷ ಆಗಿರ್ಬೋದು. ಸೊ ಈ ಲಿಂಕನ್ನು ಕ್ಲಿಕ್ ಮಾಡಿ ನಿಮ್ಮ ಲೋನ್ ಅಮೌಂಟನ್ನು ಕ್ಲೈಮ್ ಮಾಡ್ಕೊಳ್ಳಿ ಅಂತ ಮೆಸೇಜನ್ನು ಕಳಿಸ್ತಾರೆ. ಸೊ ಅದನ್ನು ನೀವು ತುಂಬ ಜನಕ್ಕೆ ಗೊತ್ತಾಗುತ್ತೆ, ತುಂಬ ಜನಕ್ಕೆ ಗೊತ್ತಾಗಲ್ಲ, ಲೈಕ್ ನಿಜ ಇರ್ಬೋದು ಅಂತ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡೋಕ್ಕೆ ಹೋಗ್ತೀರಾ. ಅದು ಅಲ್ಲದೆ ಇನ್ನೊಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಸೊ ಇದು ಫ್ರಾಡ್, ಇದು ಫೇಕ್ ಇರುತ್ತೆ, ಸೊ ಯಾವುದೇ ಥರ ಜೆನ್ಯೂನ್ ಇರಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ Hack ಆಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ನಮ್ಮ ಮೊಬೈಲ್ಗೆ ಏನಾದರೂ ವೈರಸ್ ಅಟ್ಯಾಕ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಆದ್ರೂ ಚೆಕ್ ಮಾಡೋದಕ್ಕೋಸ್ಕರ ಆ ಲಿಂಕನ್ನು ಕ್ಲಿಕ್ ಮಾಡ್ತಾರೆ. ಸೊ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ನಾನು ಸಜೆಸ್ಟ್ ಮಾಡೋದು ಏನಂದರೆ, ಸೊ ಈ ರೀತಿ ಲಿಂಕ್ಸ್ಗಳನ್ನ ನೀವು ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಿ ಓಪನ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಸೊ ಮಾಲ್ವೇರ್ ಎಲಿಮೆಂಟ್ ಇರುತ್ತೋ ಅಥವಾ Hack ಮಾಡುವಂಥ ಎಲಿಮೆಂಟ್ಸ್ಗಳಿರ್ತವೋ ಗೊತ್ತಿಲ್ಲ. ನಮ್ಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ. ಅದು ನಾರ್ಮಲ್ ಮೆಸೇಜ್ ಥರ ಇರುತ್ತೆ, ನಾರ್ಮಲ್ ಒಂದು ಲಿಂಕಾಗಿ ಕಳಿಸಿರ್ತಾರೆ. ಸೊ ಇದನ್ನು ಕ್ಲಿಕ್ ಮಾಡಿದ್ರೆ ನಮಗೆ ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ ಅಂತ. ಸೊ ನಾವು ದುಡ್ಡಿನ ಆಸೆಗೋಸ್ಕರ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡ್ಕೋತೀವಿ, ಅದನ್ನು ಓಪನ್ ಮಾಡ್ಕೋತೀವಿ. ಸೊ ಓಪನ್ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಗೊತ್ತಿಲ್ಲದಂಗೆ ನಮ್ಮ ಅಕೌಂಟ್ಸ್ ಎಲ್ಲ Hack ಆಗುತ್ತೆ. ಸೊ ಹೆಂಗೆ Hack ಆಗುತ್ತೆ ಅನ್ನೋದನ್ನ ಒಂದು ಸಿಂಪಲ್ ಎಕ್ಸಾಂಪಲ್ ಆಗಿ ನಾನು ತಿಳಿಸ್ಕೊಡ್ತೀನಿ ಮುಂದೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮನ್ನೇ ತಗೊಳ್ಳಿ. ಸೊ instagram hack ಆದರೆ ಹೆಂಗಾಗುತ್ತೆ, ನಮ್ಮ ಪಾಸ್ವರ್ಡ್, ಇನ್ಸ್ಟಾಗ್ರಾಮ್ ಪಾಸ್ವರ್ಡ್ ನಮ್ಮ ಹತ್ರ ಇರಲ್ಲ, ಅವ್ರ ಹತ್ರ ಇರುತ್ತೆ. ಸೊ ಅವ್ರ ಹತ್ರ ಇದ್ದಾಗ ಏನು ಮಾಡ್ತಾರೆ ಅವರು, ಬ್ಯಾಡ್ ಬ್ಯಾಡ್ ಪೋಸ್ಟ್ ಮಾಡ್ತಾರೆ. ಸೊ ಇದೆಲ್ಲ ಆಗಬಾರ್ದು ಅಂತಂದರೆ ಈ ರೀತಿ ಲಿಂಕ್ಸ್ಗಳು ಕಳಿಸೋದಾಗಿರ್ಬೋದು, ಇದೆಲ್ಲ ಮಾಡಿರ್ತಾರಲ್ಲ, ಸೊ ಅದನ್ನು ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ, ಕ್ಲಿಕ್ ಮಾಡಿ ಓಪನ್ ಮಾಡೋದಕ್ಕೆ ಹೋಗ್ಬೇಡಿ. ತುಂಬ ಜನ ನೀವು ನೋಡಿರ್ತೀರ, ಸೊ ನೀವು ಇನ್ಸ್ಟಾಗ್ರಾಮಲ್ಲಿ ಅವರು ಪೋಸ್ಟ್ಗಳನ್ನ ಹಾಕಿರ್ತಾರೆ. ಸೊ ನಾನು ಈ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟೆ, OTP ಕೇಳಿದ್ರು, OTPನೂ ಪ್ರೊವೈಡ್ ಮಾಡಿಬಿಟ್ಟೆ, ಸೊ ನನ್ನ ಅಕೌಂಟ್ Hack ಆಗಿಬಿಟ್ಟಿದೆ ಅಂತ ಹೇಳಿರೋ ತುಂಬ ಉದಾಹರಣೆಗಳಿದ್ದಾವೆ. ಸೊ ಇದ್ರ ಜೊತೆಗೆ ಇನ್ನೂ ಒಂದು ಫೈಲ್ಸ್ಗಳು. ಸೊ ನಿಮ್ಮ ವಾಟ್ಸಪ್ಪಲ್ಲಾಗಿರ್ಬೋದು ಅಥವಾ ಜಿಮೇಲಲ್ಲಾಗಿರ್ಬೋದು, ಅಂದರೆ ಇಮೇಲಲ್ಲಾಗಿರ್ಬೋದು ಅಥವಾ ಕ್ರೋಮಲ್ಲಿ ಆಗಿರ್ಬೋದು, APK files ಅಂತ ಬರುತ್ತೆ. ಲೈಕ್ ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ತಾ ಹೋದರೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪ್ರೀಮಿಯಮ್ ಇರುತ್ತೆ, ಪ್ರೀಮಿಯಮನ್ನು ಕಟ್ಟಿ ನಾವು ಪರ್ಚೇಸ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅದೇ ಇರುತ್ತೆ, ಬಟ್ ಥರ್ಡ್ ಪಾರ್ಟಿ ವೈರಸ್ ಎಲ್ಲ ಇರ್ತವೆ. ಸೊ ಆ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಮೊಬೈಲ್ ಆಗಿರ್ಬೋದು, ನಮ್ಮ PCL ಆಗಿರ್ಬೋದು, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಎಡಿಟಿಂಗು ಏನೋ ಮತ್ತೊಂದು ಮಾಡ್ತೀವಿ. ಸೊ ಇದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಆ್ಯಕ್ಚುಲಿ ಹೇಳೋದಾದರೆ, ಯಾಕಂದರೆ ಅದರಲ್ಲಿ ತುಂಬ ವೈರಸ್ ಎಲಿಮೆಂಟ್ಸ್ ಇರ್ತವೆ. ಸೊ ನೀವೇನಾದರೂ ಅದನ್ನು ಡೌನ್ಲೋಡ್ ಮಾಡಿ ನಿಮ್ಮ ಸಿಸ್ಟಮ್ ಆಗಿರ್ಬೋದು ಅಥವಾ ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡಿಕೊಂಡ್ರೆ ಸಾಕು, ವೈರಸ್ ಅಲ್ಲಿರೋ ವೈರಸ್ ನಿಮ್ಮ ಕಂಪ್ಲೀಟ್ ಸಿಸ್ಟಮ್ನ ವೈರಸ್ ಅಟ್ಯಾಕ್ ಮಾಡುತ್ತೆ, ನಿಮ್ಮ ಫೋನ್ನು ಕೂಡ ಅಟ್ಯಾಕ್ ಮಾಡುತ್ತೆ ವೈರಸ್ಸು. ಸೊ ಈ ರೀತಿ ಆಗಬಾರ್ದು ಅಂತಂದರೆ ಯಾವುದೇ APK ಫೈಲ್ಸ್ಗಳಾಗಿರ್ಬೋದು, APK some ಒಂದೊಂದು ಸ್ವಲ್ಪ ಜೆನ್ಯೂನ್ ಇರ್ತವೆ, ಒಂದೊಂದು ಸ್ವಲ್ಪ ಜೆನ್ಯೂನ್ ಇರಲ್ಲ. ಸೊ ನೀವು ಥರ್ಡ್ ಪಾರ್ಟಿಗೆ ಹೋಗ್ತು ಅಂದರೆ ಯಾವುದೂ ಕೂಡ ಸೇಫ್ ಅಲ್ಲ. ಸೊ ವಾಟ್ಸಪ್ಗೆ ಕಳಿಸ್ತಾರೆ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ಸೊ ಕಳಿಸಿದ ತಕ್ಷಣ ಅದರಲ್ಲಿ ಏನಿದೆ ಅಂತ ನೋಡೋ ಕುತೂಹಲದಲ್ಲಿ ಡೌನ್ಲೋಡ್ ಮಾಡಿಬಿಡ್ತೀರ. ಸೊ ಅದು ಡೌನ್ಲೋಡ್ ಮಾಡಿದ ತಕ್ಷಣ ವೈರಸ್ ನಿಮ್ಮ ಫೋನ್ ಫುಲ್ಲು ಹರಡೋಗುತ್ತೆ. ಸೊ ಆಗ ನಿಮ್ಮ ಹ್ಯಾಂಗ್ ಆಗುತ್ತೆ, ನಿಮ್ಮ ಫೋನ್ ಸರಿಯಾಗಿ ವರ್ಕ್ ಆಗಲ್ಲ, ಬ್ಯಾಟ್ರಿ ಡೌನ್ ಆಗುತ್ತೆ, ಅದಾದಮೇಲೆ ಸಮ್ ಅಪ್ಲಿಕೇಶನ್ಸ್ ವರ್ಕ್ ಆಗಲ್ಲ, ಸಮ್ ಅಪ್ಲಿಕೇಶನ್ಸ್ ಓಪನ್ ಆಗಲ್ಲ. ಈ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ತುಂಬ ಅರೈಸ್ ಆಗುತ್ತೆ. ಈ ರೀತಿ ಆಗಬಾರ್ದು ಅಂದರೆ ಸೊ ಯಾವುದೇ ಥರದ APK ಫೈಲ್ಸ್ಗಳನ್ನ ಡೌನ್ಲೋಡ್ ಮಾಡೋದಕ್ಕೆ ಹೋಗಬೇಡಿ, ಯಾವುದೇ ಥರದ ಥರ್ಡ್ ಪಾರ್ಟಿ APK ಫೈಲ್ಸ್ಗಳನ್ನ ಓಪನ್ ಮಾಡೋದಕ್ಕೆ ಹೋಗಬೇಡಿ. ಪ್ಲೇಸ್ಟೋರಲ್ಲಿ ಜೆನ್ಯೂನ್ ಆಗಿರ್ತವೆ, ಅಲ್ಲಿರುವಂಥ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಯಾವುದೇ ಥರದ ಪ್ರಾಬ್ಲಮ್ ಆಗೋದಿಲ್ಲ. ಓಕೆನಾ? ಸೊ ಇದು ಕ್ಲಿಯರ್. ಸೊ ಇದನ್ನೇ ಮೆನ್ಷನ್ ಮಾಡಿರೋದು ಈ ಒಂದು ನೋಟಿಫಿಕೇಷನಲ್ಲಿ. ಯಾವುದೇ ಥರದ ಫೈಲ್ಸ್ ಆಗಿರ್ಬೋದು, ಯಾವುದೇ ಥರದ ಲಿಂಕ್ಸ್ ಆಗಿರ್ಬೋದು, ವಿತೌಟ್ ವೆರಿಫೈ ಮಾಡ್ದೇ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ, ಓಪನ್ ಮಾಡೋದಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ಫೈಲ್ಸ್ ಆಗಿದ್ದರೆ ಡೌನ್ಲೋಡ್ ಮಾಡೋದಕ್ಕೆ ಹೋಗಬೇಡಿ ಅಂತ ಈ ಒಂದು ನೋಟಿಫಿಕೇಷನಲ್ಲಿ ತಿಳಿಸ್ಕೊಟ್ಟಿದೆ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಸೊ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೀರಾ. ಸೊ ಆ ಒಂದು ಇನ್ಸ್ಟಾಗ್ರಾಮಲ್ಲಿ ನೀವು ಪಾಸ್ವರ್ಡ್ನೇ ಮರ್ತ್ಬಿಟ್ಟಿರ್ತೀರ. ಸೊ ಮರ್ತ್ಬಿಟ್ಟಿದಾಗ ಏನು ಮಾಡ್ತೀರಾ, ಫರ್ಗಾಟ್ ಪಾಸ್ವರ್ಡ್ ಕೊಡ್ತೀರಾ ಆಬ್ವಿಯಸ್ಲಿ. ಸೊ ಚೇಂಜ್ ಪಾಸ್ವರ್ಡ್ ಕೊಟ್ಕೊಳ್ಳೋಕ್ಕೆ, ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಫರ್ಗಟ್ ಪಾಸ್ವರ್ಡ್ ಕೊಡ್ತೀರಾ. ಸೊ ಅದಕ್ಕೆ ಫರ್ಗಟ್ ಪಾಸ್ವರ್ಡ್ಗೆ ಏನು ಬೇಕು? ನಿಮ್ಮ ಇಮೇಲ್ ಬೇಕು, ಜಿಮೇಲ್ ಬೇಕು ಅಲ್ವಾ? ಜಿಮೇಲ್ ಇದ್ರೇ ನೀವು ಫರ್ಗಟ್ ಪಾಸ್ವರ್ಡ್ ಕೊಟ್ಟು ಪಾಸ್ವರ್ಡ್ನ ರೀಸೆಟ್ ಮಾಡ್ಕೊಳ್ಳೋದಕ್ಕೆ ಆಗೋದು ಅಲ್ವಾ? ಯಾಕಂದರೆ ಅಲ್ಲಿ ಪಾಸ್ವರ್ಡ್ ರೀಸೆಟ್ ಲಿಂಕನ್ನು ಇಮೇಲ್ ಮುಖಾಂತರನೇ ಅವರು ಕಮ್ಯುನಿಕೇಟ್ ಮಾಡೋದು, ಕಳಿಸೋದು, ಕರೆಕ್ಟ್ ಅಲ್ಲ? ನೀವು ನಿಮ್ಮ ಯೂಸರ್ ನೇಮು ಅಥವಾ ನಿಮ್ಮ ಇಮೇಲ್ ID ಅಥವಾ ನಿಮ್ಮ ಮೊಬೈಲ್ ನಂಬರನ್ನು ಪ್ರೊವೈಡ್ ಮಾಡಿ ಪಾಸ್ವರ್ಡ್ ರೀಸೆಟ್ ಲಿಂಕನ್ನು ಸೆಂಡ್ ಮಾಡೋದಕ್ಕೆ ಒಂದು ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ರೀಸೆಟ್ ಲಿಂಕು ನಿಮ್ಮ ಮೇಲಿಗೆ ಬರುತ್ತೆ. ಅದ್ರ ಮುಖಾಂತರ ನೀವು ಪಾಸ್ವರ್ಡ್ ಚೇಂಜ್ ಮಾಡ್ಕೋತೀರಾ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ನಿಮ್ಮ ಇಮೇಲ್ ಅಕೌಂಟು ಕಂಪ್ಲೀಟಾಗಿ ಹ್ಯಾಕರ್ಸ್ ಕೈಲಿ ಇರುತ್ತೆ ಅಂದ್ಕೊಳ್ಳಿ. ಸೊ ನಿಮ್ಮ ಅಕೌಂಟು, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಅಕೌಂಟ್ಸ್ ಆಗಿರ್ಬೋದು, ಸೊ ಎಲ್ಲವೂ ಸಹ ನಿಮ್ಮ ಇಮೇಲ್ಗೆ ಲಿಂಕ್ ಆಗಿರುತ್ತೆ. ಸೊ ಆ ಒಂದು ಇಮೇಲ್ ಬೇರೆಯವ್ರ ಹತ್ರ ಇರುತ್ತೆ, ಸೊ ನಮ್ಮ ಹತ್ರನೇ ಇಲ್ಲ. ಆ ಇಮೇಲ್ ಪಾಸ್ವರ್ಡ್ನು ಕೂಡ ಚೇಂಜ್ ಮಾಡ್ಕೊಬಿಟ್ಟಿರ್ತಾರೆ ಅವರು, Hack ಮಾಡ್ಕೊಂಡು. ಆವಾಗ ಹೆಂಗೆ ಮಾಡ್ತೀರಾ ನೀವು? ಸೊ ನೀವು ನಿಮ್ಮ ಪಾಸ್ವರ್ಡ್ಗಳನ್ನ ಹಾಕ್ಬಿಟ್ಟು ಟ್ರೈ ಮಾಡ್ತೀರಾ ಲಾಗಿನ್ ಆಗೋದಕ್ಕೆ, ಲಾಗಿನ್ ಆಗಲ್ಲ, ಕರೆಕ್ಟ್ ಅಲ್ವಾ? ಸೊ ಇದೇ ರೀತಿ Hack ಆಗೋದು. ಸೊ ಈ ರೀತಿ ಇದೊಂದೇ ರೀತಿ Hack ಆಗಲ್ಲ. ಸೊ ಇನ್ನೂ ಸುಮಾರು ವೇಸ್ ಇದ್ದಾವೆ Hack ಮಾಡೋದಕ್ಕೆ. ಸೊ ಆ ರೀತಿ Hack ಮಾಡಿಕೊಂಡು ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸು, ನಿಮ್ಮ ಸಮ್ಟೈಮ್ಸ್ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಝೀರೋ ಆಗ್ಬೋದು, ಹೇಳೋಕ್ಕಾಗಲ್ಲ. ಹ್ಯಾಕರ್ಸ್ಗಳು ಅದನ್ನು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಯಾವುದೇ ಥರ ಲಿಂಕು, ಯಾವುದೇ ಥರ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ನ ನಿಮ್ಮ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ನಿಮ್ಮ OTP, ಮೇಯ್ನಾಗಿ OTP ಯಾರಿಗೂ ಕೂಡ ಶೇರ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ಇದಿಷ್ಟು ನೋಟಿಫಿಕೇಷನಲ್ಲಿ ಇದ್ದಿದ್ದು, ಇದಿಷ್ಟನ್ನು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಹೇಳೋಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇದಿಷ್ಟನ್ನು ಸಿಂಪಲಾಗಿ ನಿಮಗೆ ಅರ್ಥ ಆಗೋ ಥರ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಸೊ ನೀವೇನಾದರೂ ಇದನ್ನು ಫಾಲೋ ಮಾಡ್ಕೊಂಡೋದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳ ಆಗಿರ್ಬೋದು, ಈ ಒಂದು ವೇಯಿಂದ ಬಚಾವ್ ಆಗ್ಬೋದು Hack ಮಾಡಿಸ್ಕೊಳ್ಳೋ ಬದಲು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಸೊ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ಒಂದು ವಿಡಿಯೋನ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.